ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೀವಿ. ವ್ಯಂಜನ ಸಂಧಿಗಳಲ್ಲಿ ಸ್ವರ ಸಂಧಿಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ನಾವು ಸಂಸ್ಕೃತ ವ್ಯಂಜನ ಸಂಧಿಗಳನ್ನು ಅಧ್ಯಯನ ಮಾಡೋಣ. ಈಗ ಇಲ್ಲಿ ನೋಡ್ರಿ, ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ವ್ಯಂಜನ ಸಂಧಿಗಳು ಯಾಕಂತ ಕರಿತೀವಿ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ಹೇಳಿ ನಾನು. ಇಲ್ಲಿ ಪೂರ್ವ ಪದದಲ್ಲಿ ವ್ಯಂಜನಗಳು ಬರ್ತವೆ. ಪೂರ್ವ ಪದದಲ್ಲಿ ವ್ಯಂಜನಗಳಿರುವುದರಿಂದ ಇದಕ್ಕೆ ವ್ಯಂಜನ ಸಂಧಿಗಳು ಅಂತ ಕರಿತೀವಿ. ವ್ಯಂಜನಾಕ್ಷರಗಳು ಪರವಾಗ್ತವೆ. ಹಾಗಾಗಿ ಪೂರ್ವ ಪದದಲ್ಲಿ ವ್ಯಂಜನ ಅಕ್ಷರಗಳು ಪರವಾಗುವುದರಿಂದ ಇದನ್ನು ವ್ಯಂಜನ ಸಂಧಿಗಳು ಅಂತ ಕರಿತೀವಿ. ವ್ಯಂಜನ ಅಕ್ಷರಗಳು, ಎರಡು ವ್ಯಂಜನ ಅಕ್ಷರಗಳು ಕೂಡಿ ಕೂಡ ಏನಾಗ್ತವು, ಸಂಧಿಗಳು ಆಗ್ತಾ ಇರ್ತವೆ. ಇಲ್ಲಿ ನೋಡ್ರಿ, ಒಂದನೇದು ಜಸ್ತ ಸಂಧಿ. ಪೂರ್ವಪದದ ಹಂತದಲ್ಲಿ ವರ್ಗೀಯ ವ್ಯಂಜನದ ಪ್ರಥಮಾಕ್ಷರಗಳಿದ್ದು, ವರ್ಗೀಯ ವ್ಯಂಜನದ ಪ್ರಥಮಾಕ್ಷರ ಕ, ಚ, ಟ, ತ, ಪಗಳು ಇವುಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳು ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಅಂತ ಕರಿತೀವಿ. ಅದರಲ್ಲಿ ಆದೇಶ ಸಂಧಿ ಯಾಕೆ ಕರೀಲಿಲ್ಲ ಅಂತಂದ್ರೆ ಇದು ಕನ್ನಡ ಸಂಧಿ ಅಲ್ಲ. ಹಾಗಾಗಿ ಕನ್ನಡ ಸಂಧಿ ಇತ್ತಪ್ಪ ಅಂದ್ರೆ ಅದು ಆದೇಶ ಸಂಧಿ ಆಗ್ತಾ ಇತ್ತು. ಇಲ್ಲಿ ಇದು ಸಂಸ್ಕೃತ ಸಂಧಿ ಇರೋದ್ರಿಂದ ಏನಾಗ್ತೈತಿ, ಜಸ್ತ್ವ ಸಂಧಿ ಆಗ್ತಾ ಇದೆ. ಇಲ್ಲಿ ನೋಡ್ರಿ, ನಿಯಮ ನಿಯಮ ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಟು ಸಂಧಿ ಪದ. ಪೂರ್ವ ಪದದಲ್ಲಿ ಕಚ ಟ ತ ಪಗಳು ಬರ್ತವೆ. ಆಮೇಲೆ ಉತ್ತರ ಪದದಲ್ಲಿ ಸ್ವರ ಆದರೂ ಬರ್ಬೋದು ಅಥವಾ ವ್ಯಂಜನ ಆದರೂ ಬರ್ಬೋದು. ಸ್ವರ ಆದರೂ ಬರ್ಬೋದು, ವ್ಯಂಜನ ಆದರೂ ಬರ್ಬೋದು. ಸಂಧಿ ಪದದಲ್ಲಿ ಗಜ ಡ ದ ಬಗಳು ಏನು ಮಾಡ್ತವೆ, ಆದೇಶವಾಗಿ ಬರ್ತವೆ. ಹಾಗಾಗಿ ಇಲ್ಲಿ ಇದಕ್ಕೆ ನಾವು ಜಸ್ತ್ವ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ನೋಡೋದಾದ್ರೆ ಇಲ್ಲಿ ನೋಡ್ರಿ, ವಾಕ್ ಪ್ಲಸ್ ದೇವಿ, ವಾಗ್ದೇವಿ. ವಾಕ್ ಅಂತಕ್ಕಂಥದ್ದು ಇಲ್ಲಿ ಪ್ರಥಮ ಪದದಲ್ಲಿ ಏನಾಗಿ ಬಂದೈತಿ, ವ್ಯಂಜನ ಆಗಿ ಬಂದೈತಿ. ಹಾಗಾಗಿ ದೇವಿ ನೋಡ್ರಿ, ದ ಕಾರ ಬಂದೈತಿ. ಇಲ್ಲಿ ವಾಕ್ ಪ್ಲಸ್ ದೇವಿ ಅಂದಲ್ಲಿ ದ ಬಂದೈತಿ. ಹಾಗಾಗಿ ವಾಗ್ದೇವಿ ಅಂತ ಆಗೈತಿ. ಕ ಕ ಏನು ಬಂದೈತಿ, ದ ಆದೇಶವಾಗಿ ಇಲ್ಲಿ ಏನು ಆಗೈತಿ ಬಂದಿರೋದ್ರಿಂದ ನೋಡ್ರಿ, ಕ ವ್ಯಂಜನಕ್ಕೆ ಇಲ್ಲಿ ಎಸ್ ನೋಡಿಲ್ಲಿ ಕ ಕಾರಕ್ಕ ಇಲ್ಲಿ ದ ಕಾರ ಆದೇಶವಾಗಿ ಬಂದೈತಿ ನೋಡ್ರಿ. ಕ ಚ ಟ ತಪಗಳಿಗೆ ಗಜ ಡ ತಪಗಳ ಆದೇಶವಾಗಿ ಬರ್ತಾವಂತ ಐತೆಲ್ಲ ರೂಲ್ಸ್. ಅದೇ ರೀತಿ ಇಲ್ಲಿ ಕ ಕಾರಕ್ಕೆ ದ ಕಾರ ಆದೇಶವಾಗಿ ಬಂದಿರೋದ್ರಿಂದ ಇದನ್ನು ನಾವೇನಂತ ಕರಿತೀವಿ? ಜಸ್ತ ಸಂಧಿ ಅಂತ ಕರಿತೀವಿ ಇಲ್ಲಿ. ಅದೇ ಸಮ್ಯಕ್ ಪ್ಲಸ್ ಧ್ಯಾನ, ಸಮ್ಯಕ್ ದರ್ಶನ, ಸಮ್ಯಕ್ ಪ್ಲಸ್ ದರ್ಶನ. ಇಲ್ಲಿ ಕಕಾರ ಆದೇಶವಾಗಿ ನೋಡ್ರಿ, ಕ ಇಲ್ಲಿ ಗ. ಇಲ್ಲಿ ಎರಡನೇ ಉದಾಹರಣೆ. ಮೂರನೇದು ನೋಡ್ರಿ, ಷಟ್ ಟ ಕಾರ, ಟಕ ಏನು ಬರ್ಬೇಕಾಗಿತ್ತು ಇಲ್ಲಿ? ಡ ಬರ್ಬೇಕಾಗಿತ್ತಲ್ಲ, ಅದೇ ರೀತಿ ಟ ಕ ಡ ಬಂದೈತಿ ಇಲ್ಲಿ ನೋಡ್ರಿ. ಇಲ್ಲಿ ಷಟ್ ಪ್ಲಸ್ ಆನನ ಷಡಾನನ, ಡ ಆದೇಶವಾಗಿ ಬಂದೈತಿ ಇಲ್ಲಿ ಷಡಾನನ ಅಂತಕ್ಕಂಥದ್ದು ಉದಾಹರಣೆ. ಚಿತ್ ಪ್ಲಸ್ ಆನಂದ ಚಿದಾನಂದ, ತ ಕ ದ, ತಕ ಏನು ಬರ್ಬೇಕಾಗಿತ್ತು ಇಲ್ಲಿ? ದ ಬರಬೇಕು, ತಕ ದ ಬರಬೇಕಲ್ಲ, ಅದೇ ರೀತಿ ಇಲ್ಲಿ ತಕ ದ ಆದೇಶವಾಗಿ ಬಂದೈತಿ. ವಾಕ್ ಪ್ಲಸ್ ದಾನ ವಾಗ್ದಾನ, ದಿಕ್ ಪ್ಲಸ್ ಅಂತ ದಿಗಂತ, ವಿರಾಟ್ ಪ್ಲಸ್ ರೂಪ ವಿರಾಟ್ ರೂಪ, ಟಕ ಡಕಾರ ಆದೇಶ ವಿರಾಟ್ ರೂಪ. ಸತ್ ಪ್ಲಸ್ ವಿದ್ಯೆ ಸದ್ವಿದ್ಯೆ ನೋಡ್ರಿ. ವಾಕ್ ಪ್ಲಸ್ ಭೂಷಣ ವಾಗ್ಭೂಷಣ, ಅಜ್ ಪ್ಲಸ್ ಅಂತ ಅಜಂತ, ಸೆಟ್ ಪ್ಲಸ್ ಮುಖ ಷಣ್ಮುಖ, ಅಪ್ ಪ್ಲಸ್ the ಅಬ್ದಿ ಅಂತಕ್ಕಂಥದ್ದು ಇಲ್ಲಿ ಆದೇಶವಾಗಿ ಅಪ್ ಪ ಕ ಏನು ಬರಬೇಕು? ಪಕಾರಕ ಬಕಾರ ಆದೇಶವಾಗಿ ಬರಬೇಕಾಗಿತ್ತು. ಹಾಗಾಗಿ ಅಪ್ ಪ್ಲಸ್ the ಅಂತಕ್ಕಂಥದ್ದು ಅಬ್ದಿ ಆಗಿದೆ. ಅದೇ ರೀತಿ ಮುಂದಿನ ಸಂಧಿಯನ್ನು ನೋಡಿ ನಿಮಗೆ. ಎರಡನೇದ್ದು ಚುತ್ವ ಸಂಧಿ. ಪೂರ್ವಪದದ ಅಂತ್ಯದಲ್ಲಿ ಸಕಾರ ಇಲ್ಲವೇ ತಕಾರವಿದ್ದು, ಪೂರ್ವಪದದಲ್ಲಿ ಸಕಾರ ಅಥವಾ ತಕಾರವಿದ್ದು, ಪೂರ್ವಪದದಲ್ಲಿ ಸಕಾರ ಅಥವಾ ತಕಾರವಿದ್ದು ಇವುಗಳೇ ಶ ಚ ಜ ಕಾರಗಳು ಪರವಾದಾಗ, ಶ ಚ ಜ ಕಾರಗಳು ಪರವಾದಾಗ ಸಕಾರಕ್ಕೆ ಶಕಾರ, ಸಕಾರಕ್ಕೆ ಶಕಾರ, ತಕಾರಕ್ಕೆ ಚ ಜ ಕಾರ, ತಕಾರಕ್ಕೆ ಚ ಜ ಕಾರ ಹಾಗೂ ಹಾಗೂ ಚ ಜ ಕಾರಗಳು ಆದೇಶವಾಗಿ ಬಂದರೆ ಅದನ್ನು ಚುತ್ವ ಸಂಧಿ ಅನ್ನುವರು. ನೋಡಿ ನೋಡಿಲ್ಲಿ ಈ ನಿಯಮವನ್ನು ಕೊಟ್ಬಿಟ್ಟಾರೆ ಇಲ್ಲಿ. ಈ ನಿಯಮ ಓದೋದ್ರಿಂದನೇ ನಾವು ಏನು ಮಾಡ್ಬೋದು, ಸಂಧಿಯನ್ನು ಕಂಡುಹಿಡ್ಕೊಳ್ಬೋದು. ನಿಯಮ ಸರಿಯಾಗಿ ಓದೋದ್ರಿಂದ ಮತ್ತು ಉದಾಹರಣೆಗಳನ್ನು ನೆನಪಿಟ್ಟುಕೊಳ್ಳೋದ್ರಿಂದನೂ ಕೂಡ ನಾವು ಸಂಧಿಯನ್ನು ಕಂಡುಹಿಡಿಬೋದು. ನೋಡ್ರಿ, ಮನಸ್ ಅಧಿಕ್ ಚಂಚ ಸುದ್ದಿ, ಮನಸ್ ಸಕಾರಕ್ಕೆ ಶಕಾರ ಆದೇಶವಾಗಿ ಬಂದ್ರೆ ಶಕಾರ ಅಂತ ಹೇಳ್ಯಾರ. ಮನಸ್ ಅಧಿಕ್ ಸುದ್ದಿ ಮನಸ್ಸುದ್ದಿ. ಈ ಸು ಸುಖ ಏನೈತಿ, ಶ ಒತ್ತಕ್ಷರ ಐತಿ, ಆದೇಶವಾಗಿ ಬಂದೈತಿ ನೋಡ್ರಿ. ಆ ಶಕಾರ ಬಿಟ್ಟು ಸುದ್ದಿ ಅಂತಕ್ಕಂಥಲ್ಲಿ ಶ ಐತಿ. ಅದೇ ರೀತಿ ಅದನ್ನು ಬಿಟ್ಟು ಮತ್ತೆ ಶಕಾರಕ್ಕೆ ಏನು ಬಂದೈತಿ, ಒತ್ತಕ್ಷರ ಬರ್ತದೆ, ಮನಸ್ಸುದ್ದಿ ಅಂತ ಐತಿ, ಮನಸ್ಸುದ್ದಿ. ಪಯಸ್ ಅಧಿಕ್ ಶಯನ ಪಯಸ್ಶಯನ. ಜಗತ್ ತಕಾರಕ್ಕೆ ಏನು ಬರ್ಬೇಕು ಈಗ, ಶ ಜ ಚ ಜ ಕಾರಗಳು ಬರ್ಬೇಕಲ್ಲ ಆದೇಶವಾಗಿ. ಜಗತ್ ಅಧಿಕ್ ಜನನಿ ಜಗಜ್ಜನನಿ, ಜಕಾರ ಬಂದೈತಿ ಆದೇಶವಾಗಿ. ಅದೇ ಜಗತ್ ಅಧಿಕ್ ಜೀವನ ಜಗಜ್ಜೀವನ. ಮನಸ್ ಅಧಿಕ್ ಶಾಂತಿ ಮನಃಶಾಂತಿ. ಸತ್ ತಕಾರಕ್ಕೆ ಚಕಾರ ಅಧಿಕ್ ಚಿತ್ರ ಸಚ್ಚಿತ್ರ. ಸತ್ ಅಧಿಕ್ ಚಾರಿತ್ರ್ಯ ಸಚ್ಚಾರಿತ್ರ್ಯ. ಶರತ್ ಅಧಿಕ್ ಚಂದ್ರ ಶರತ್ಚಂದ್ರ, ಚಕಾರ ಆದೇಶ. ಮನಸ್ ಅಧಿಕ್ ಚಂಚಲ ಮನಶ್ಚಂಚಲ. ಜಗತ್ ಅಧಿಕ್ ಜಾತಿ ತತ್ ಅಧಿಕ್ ಜಾತಿ ತಜ್ಜಾತಿ, ಜ ಒತ್ತಕ್ಷರ ಐತಿ. ಅದೇ ರೀತಿ ಆದೇಶವಾಗಿ ಇಲ್ಲಿ ಜಾತಿ ಜ ಐತಿ, ಇಲ್ಲಿ ಆದೇಶವಾಗಿ ಬಂದೈತೆ ಅನ್ಬೋದು ನೀವು. ಆದ್ರೆ ಇಲ್ಲಿ ಒತ್ತಕ್ಷರ ಐತಲ್ಲ, ಅದು ಆದೇಶ. ಎರಡು ಜಕಾರಗಳು ಬಂದವು. ಅದೇ ಆ ರೀತಿ ಜಗತ್ ಅಧಿಕ್ ಜ್ಯೋತಿ ಜಗಜ್ಜ್ಯೋತಿ, ಜಗತ್ ಅಧಿಕ್ ಜ್ಯೋತಿ ಜಗಜ್ಜ್ಯೋತಿ. ಬೃಹತ್ ಅಧಿಕ್ ಜ್ಯೋತಿ ಬೃಹಜ್ಜ್ಯೋತಿ, ಜಗಜ್ಜ್ಯೋತಿ ಬೃಹಜ್ಜ್ಯೋತಿ ಇವೆಲ್ಲವೂ ಕೂಡ ಏನಾಗ್ತವು, ಚುತ್ವ ಸಂಧಿಗೆ ಉದಾಹರಣೆಗಳಾಗಿವೆ. ನೆಕ್ಸ್ಟ್ ಮೂರನೇ ಸಂಧಿ, ಈ ವ್ಯಂಜನ ಸಂಧಿಗಳಲ್ಲಿ ಮೂರನೇ ಸಂಧಿ ಅನುನಾಸಿಕ ಸಂಧಿ. ಅನುನಾಸಿಕಗಳು ಗೊತ್ತದ, ವರ್ಗೀಯ ವ್ಯಂಜನಗಳಲ್ಲಿ ಐದನೇ ವರ್ಗದಲ್ಲಿ ಬರ್ತಕ್ಕಂಥವು ವರ್ಗೀಯ ವ್ಯಂಜನಗಳು. ಪೂರ್ವಪದದ ಅಂತ್ಯದಲ್ಲಿ ವರ್ಗೀಯ ವ್ಯಂಜನಗಳ ಪ್ರಥಮಾಕ್ಷರಗಳಿದ್ದು, ಪೂರ್ವಪದದಲ್ಲಿ ವರ್ಗೀಯ ವ್ಯಂಜನದ ಪ್ರಥಮಾಕ್ಷರಗಳು ಇದ್ದು ಕಚ ಟ ತ ಪ ಗ ಇವುಗಳಿಗೆ, ಅಂದ್ರೆ ಪೂರ್ವ ಪೂರ್ವಪದದಲ್ಲಿ ವರ್ಗೀಯ ವ್ಯಂಜನ ಪ್ರಥಮಾಕ್ಷರ ಅಂದ್ರೆ ಕ ಚ ಟ ತ ಪಗಳು, ಅವುಗಳಿಗೆ ಯಯಾಣನಾಮಗಳು ನೋಡ್ರಿ, ಯಯಾಣನಾಮಗಳು ಆದೇಶವಾಗಿ ಬಂದರೆ ಪರವಾದರೆ, ಅನುನಾಸಿಕ ಅಕ್ಷರಗಳು ಪರವಾದರೂ ಪ್ರಥಮಾಕ್ಷರದ ಅನುನಾಸಿಕವೇ ಆದೇಶವಾಗಿ ಬಂದರೆ, ಪ್ರಥಮಾಕ್ಷರದ ನೋಡ್ರಿ ಪ್ರಥಮಾಕ್ಷರದ ಆದೇಶಗಳೇ ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಅನ್ನುವರು.
ಯಯಾಣನಮಗಳು ಬಂದ್ರೂ ಕೂಡ ಇಲ್ಲಿ ಈ ಸಂಧಿ ಪದದಲ್ಲಿ ನಾವೇನು ಪೂರ್ವ ಪದದಲ್ಲಿರ್ತಕ್ಕಂಥ ಅಕ್ಷರಗಳೇ ಏನು ಮಾಡ್ತಾವೆ, ವಾಪಸ್ ಸಂಧಿ ಪದದಲ್ಲಿ ಬರ್ತಾವೆ. ಹಾಗಾಗಿ ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ ಅಂತ ಇಲ್ಲಿ ಹೇಳ್ಬೋದು. ಉದಾಹರಣೆಗಳ ಮೂಲಕ ನೋಡೋದಾದರೆ ದಿಕ್ ಅಂತಕ್ಕಂಥದ್ದು ಕ ಅಂತಕ್ಕಂಥ ಪೂರ್ವಪದದಲ್ಲಿ ವ್ಯಂಜನ ಐತಿ, ಪ್ಲಸ್ ಮೂಡ ನೋಡ್ರಿ, ದಿಗ್ಮೂಡ ಮ ಅಂತಕ್ಕಂಥದ್ದು ಇಲ್ಲಿ ವ್ಯಂಜ ಇದು ಅನುನಾಸಿಕ ಅಕ್ಷರ. ಅನುನಾಸಿಕ ಅಕ್ಷರ ಇದ್ರೂ ಕೂಡ ಇಲ್ಲಿ ಏನಾಗ್ತೈತಿ, ದಿಗ್ಮೂಡ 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 ಅಂತಕ್ಕಂಥದ್ದು ಬರ್ತೈತಿ. ಹಾಗಾಗಿ ಇದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿಬೋದು. ತತ್ ಪ್ಲಸ್ ಮಯ ತನ್ಮಯ, ತತ್ ಪ್ಲಸ್ ಮಯ ತನ್ಮಯ ಅಂತಕ್ಕಂಥದ್ದು. ವಾಕ್ ಪ್ಲಸ್ ಮಯ ವಾಂಗ್ಮಯ, ಸತ್ ಪ್ಲಸ್ ಮಾನ ಸನ್ಮಾನ. ಅದೇ ರೀತಿ ಷಟ್ ಪ್ಲಸ್ ಮುಖ ಷಣ್ಮುಖ, ಉತ್ ಪ್ಲಸ್ ಮಾದ ಉನ್ಮಾದ. ಈ ರೀತಿ ಉದಾಹರಣೆಗಳನ್ನು ಏನು ಮಾಡ್ಬೋದು ಇಲ್ಲಿ ಅನುನಾಸಿಕ ಸಂಧಿಗೆ ನೋಡ್ಬೋದು. ಈ ರೀತಿ ನಾವು ಅನುನಾ ವ್ಯಂಜನ ಸಂಧಿಗಳಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಮೂರು ಪ್ರಕಾರಗಳನ್ನು ನಾವು ಏನು ಮಾಡಿದ್ದೀವಿ ಈಗ ನೋಡಿದ್ದೀವಿ. ಈ ಹಿಂದಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಕೂಡ ನೋಡಿ ಸಂಧಿಗಳನ್ನು ಸ್ಪಷ್ಟವಾಗಿ ಅರಿತುಕೊಳ್ಳಿ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ನಮಸ್ಕಾರ, ಧನ್ಯವಾದಗಳು.